ವಾಂಡಿವಾಷ್ ಕದನದ ನಂತರ ಬ್ರಿಟಿಷರ ಪ್ರಾಬಲ್ಯ ಹೆಚ್ಚಿತು ಹೇಗೆ? ಈ ಕದನದಲ್ಲಿ ಫ್ರೆಂಚರು ಬೇಷರತ್ತಾಗಿ ಶರಣಾದರು. ಫ್ರೆಂಚರು ತಮ್ಮ ನೆಲೆಗಳನ್ನು ಕಳೆದುಕೊಂಡರು. ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆಗುಂಪಾದರು. ಪ್ಯಾರಿಸ್ ಒಪ್ಪಂದದಂತೆ ಫ್ರೆಂಚರಿಗೆ ಪಾಂಡಿಚೇರಿ ಹಿಂತಿರುಗಿಸಲಾಯಿತು. ಪಾಂಡಿಚೇರಿಯನ್ನು ಫ್ರೆಂಚರಿಗೆ ಹಿಂತಿರುಗಿಸಲಾಯಿತು. ಇವು ವಾಂಡಿವಾಷ್ ಕದನದ ಪರಿಣಾಮಗಳಾಗಿವೆ. ಬಕ್ಸಾರ್ ಕದನದ ಪರಿಣಾಮಗಳು ತಿಳಿಸಿ. ಮೀರ್ ಕಾಸಿಂಬನ ಸಂಯುಕ್ತ ಸೇನೆ ಸೋತಿತು. ಎರಡನೇ ಶಾ ಆಲಂ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದನು. ಶಾ ಆಲಂ 26 ಲಕ್ಷ ರೂಪಾಯಿ ಪಡೆದು ಬಂಗಾಳದ ಎಲ್ಲ ಹಕ್ಕನ್ನು ಕಂಪನಿಗೆ ಬಿಟ್ಟುಕೊಟ್ಟನು. ಶೂಜ್ ಉದ್ ದೌಲ್ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿ ನೀಡಿದನು. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಿದರು. ಬಂಗಾಳದ ಪೂರ್ಣ ಆಡಳಿತವನ್ನು ಕಂಪನಿ ವಹಿಸಿಕೊಂಡಿತು. ಬಂಗಾಳದಲ್ಲಿ ದ್ವಿಪ್ರಭುತ್ವ ಜಾರಿಗೆ ತರಲಾಯಿತು. ಬ್ರಿಟಿಷರು ಭಾರತದಲ್ಲಿ ರಾಜಕೀಯ ಪರಮಾಧಿಕಾರವನ್ನು ಸ್ಥಾಪಿಸಲು ಈ ಬಕ್ಸಾರ್ ಕದನ ಸಹಾಯವಾಯಿತು. ಧನ್ಯವಾದಗಳು.